ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಭಾರತದ T20 world cup squad ಕೊನೆಗೂ ಪ್ರಕಟ ಆಯಿತು ಅಂತ ಹೇಳಬೇಕು. ಇದರಲ್ಲಿ ಯಾರ್ಯಾರು ಇದ್ದಾರೆ, ಯಾರ್ಯಾರು ಇಲ್ಲ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಬರ್ತೀನಿ ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು, ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಾವೆಲ್ಲ ಅಂದ್ಕೊಂಡಿದ್ದೆ ಈ ವರ್ಷ T20 world cup ಸ್ಕ್ವಾಡಲ್ಲಿ ಸುಮಾರು ಜನ ಯಂಗ್ಸ್ಟರ್ಗಳು ಬರ್ತಾರೆ, ಯಾರು ಕೂಡ ಹಳೆಬ್ರು ಬರೋದಿಲ್ಲ ಅಂತ ಅನ್ಕೊಂಡಿದ್ದಾರೆ. ಈ ಸರಿ ನಮ್ಮ ಭಾರತರು ಸ್ವಲ್ಪ ಬದಲಾವಣೆ ಮಾಡ್ರಿ ಅಂತ ಹೇಳಬೇಕು. ಹೊಸ ಆಟಗಾರರಿಗೆ ಚಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಯಾರ್ಯಾರು ಯಂಗ್ಸ್ಟರ್ಸ್ಗಳು ಇದ್ದಾರೆ ಮತ್ತು ಯಾರಿಗೆ ಚಾನ್ಸ್ ಕೊಡಬೇಕಿತ್ತು, ಯಾರ್ಯಾರು ಇಲ್ಲ, ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲಾಗಿ ನಂಗೊಂದು ತುಂಬ ಬೇಜಾರಾಗಿದ್ದೇನಪ್ಪ ಅಂತಾರೆ, KL Rahul ಇಲ್ಲ T20 world cup ಸ್ಕ್ವಾಡಲ್ಲಿ ಅಂತ ಹೇಳಬೇಕು. ಮೊದಲಾಗಿ ಋಷಭ್ ಪಂತ್ ಕ್ಯಾಪ್ಟನ್ ಅಂತ ಹೇಳಬೇಕು ಅಂದರೆ ವಿರಾಟ್ ಕೊಹ್ಲಿ ಅಂತ ಹೇಳಬೇಕು, ಜೈಸ್ವಾಲ್ ಇದ್ದಾರೆ ಅಂತ ಹೇಳಬೇಕು, ಸೂರ್ಯಕುಮಾರ್ ಯಾದವ್ ಇವ್ರು ಇರ್ತಾರೆ ಅಂತ ಎಲ್ಲರೂ ಕೂಡ ಗೊತ್ತಿತ್ತು ಅಂತ ಹೇಳಬೇಕು. ಮತ್ತು ಋಷಭ್ ಪಂತ್ ಅವರು ಕಮ್ ಬ್ಯಾಕ್ ಮಾಡ್ಕೊಂಡು ವರ್ಲ್ಡ್ ಕಪ್ ಸ್ಕ್ವಾಡ್ಗೆ ಸೆಲೆಕ್ಟ್ ಆದರು ಅಂತ ಹೇಳಬೇಕು. ಸಂಜು ಸ್ಯಾಮ್ಸಂಗ್ ಅವರೇ ಗುರು KL Rahul ಸ್ಥಾನ ಕಿತ್ಕೊಂಡು ಅಂತ ಹೇಳ್ಬೇಕು. ಯಾಕಂದ್ರೆ ಸಂಜು ಸ್ಯಾಮ್ಸಂಗ್ ಬೆಂಕಿ ಆಟ ಆಡ್ರು ಅಂತ ಹೇಳಬೇಕು. ಇನ್ನು ಹಾರ್ದಿಕ್ ಪಾಂಡ್ಯ ಅವರು ಚೆನ್ನಾಗಿ ಫಾರ್ಮಲ್ಲಿ ಇಲ್ಲ ಅಂತಂದ್ರೂ ಕೂಡ ಅವರು ವರ್ಲ್ಡ್ ಕಪ್ಪಲ್ಲಿ ಬೇಕಾಗ್ತಾರೆ, ತುಂಬ ಉಪಯೋಗ ಬರ್ತಾರೆ ಅಂತ ಆಯ್ಕೆ ಅಂತ ಹೇಳಬೇಕು. ಇನ್ನು ಶಿವಮ್ ದುಬೆ ಅವರು ಬೆಂಕಿ ಫಾರ್ಮ್ ಇದ್ದಾರೆ, ಅವ್ರ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ಇವ್ರು ಇದ್ದೇ ಇರ್ತಾರೆ ಅಂತ ಎಲ್ಲ ಕೂಡ ಗೊತ್ತಿತ್ತು ಅಂತ ಹೇಳಬೇಕು. ಇನ್ನು ಜಡೇಜಾ ಅಂತ ಆಗುಣ ಸಿಗೋದಿಲ್ಲ ಅವ್ರು, ಯಾಕಂದ್ರೆ ಬ್ರೇಕ್ ತಂದ್ಕೊಡಂತ ಬೌಲರ್ ಇವರು ಇದ್ದೇ ಇರ್ತಾರೆ. ಇನ್ನು ಅಕ್ಷರ್ ಪಟೇಲ್ ಅವರು ಕೂಡ ಈ ವರ್ಷ ತುಂಬ ಚೆನ್ನಾಗಿ ಆಟ ಆಡ್ತಿದೆ ಅಂತ ಹೇಳಬೇಕು. ಬ್ಯಾಟಿಂಗ್ ಆಗಿರ್ಬೋದು, ಬೌಲಿಂಗ್ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡ್ತಿದ್ದಾರೆ ಅಂತ, ಬ್ಯಾಟಿಂಗ್ ಆಡ್ತಿದೆ ಅಂತ ಹೇಳಬೇಕು. ಇನ್ನು ಕುಲ್ದೀಪ್ ಯಾದವ್ ಅವರು ಕೂಡ ಬೇಕೇ ಬೇಕಾಗ್ತಾರೆ ಅಂತ ಹೇಳ್ಬೇಕು. ಯಾಕಂದ್ರೆ ತುಂಬ ಒಳ್ಳೆ ಬಾಲ್ ಅಂತ ಹೇಳ್ಬೇಕು. ಇನ್ನು ಚಾಲ್ ಬೆಂಕಿ ಫಾರ್ಮ್ ಇದ್ದಾರೆ, ಸ್ಪಿನ್ನರ್ಸ್ ಆಗಿ ಲೆಗ್ ಸ್ಪಿನ್ನರ್ ಆಗಿ ಇವರು ಬೇಕೇ ಬೇಕು ಅಂತ ತಗೊಂಡೆ ಅಂತ ಹೇಳ್ಬೇಕು. ಇನ್ನು ಅರ್ಷದೀಪ್ ಸಿಂಗ್ ಅವರು ಕೂಡ ಇದ್ದಾರೆ ಅಂತ ಹೇಳ್ಬೇಕು. ಇವರು ಕೂಡ ಬೇಕಾಗ್ತಾರೆ, ಅಷ್ಟೊಂದು ಫಾರ್ಮಲ್ಲಿ ಇಲ್ಲ ಅಂತ ಹೇಳ್ಬೇಕು. ಇನ್ನು ಬುಮ್ರಾ ಅವರು ಇದ್ದೇ ಇರ್ತಾರೆ ಕೂಡ, ಅದ್ರ ಬಗ್ಗೆ ನೋಡಿ ಅಂತ ಹೇಳ್ಬೇಕು. ಸಿರಾಜ್ ಅಣ್ಣ, ಸಿರಾಜ್ ಮಿಯಾ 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 ಬಾಯ್ ಅಷ್ಟೊಂದು ಫಾರ್ಮಲ್ಲಿ ಇಲ್ಲ ಅಂತಾರೆ. ಇವ್ರಿಗೆ ಇವ್ರ ಮೇಲೆ ನಂಬಿಕೆ ಇಟ್ಟು T20 world cup ಸ್ಕ್ವಾಡ್ಗೆ ಸೆಲೆಕ್ಟ್ ಮಾಡ್ಕೊಂಡು ಹೇಳ್ಬೇಕು. ಯಾಕಂತಾರೆ ಇಲ್ಲಿ ಇಂಡಿಯಾದಲ್ಲಿ ಫ್ಲಾಟ್ ಪಿಚ್ ಮಾಡಿದೆ ಅಂತ ಹೇಳ್ಬೇಕು, ಒಳ್ಳೆ ಬ್ಯಾಟಿಂಗ್ ಪಿಚ್ ಮಾಡಿದ್ದಾರೆ ಮತ್ತು ಬೌಂಡ್ರೀಸ್ ಎಲ್ಲ ಹತ್ರ ಇಟ್ಕೊಂಡಿದೆ ಅಂತ ಹೇಳ್ಬೇಕು. ಇಲ್ಲಿ ಬೌಲರ್ಸ್ಗಳಿಗೆ ಹೆಲ್ಪ್ ಇಲ್ಲ, ಅಲ್ಲಿ ಹೆಲ್ಪ್ ಇದ್ದೇ ಇರುತ್ತೆ ಅಂತ ಹೇಳ್ಬೇಕು. ಮತ್ತೆ ಇನ್ನು ಬದಲಾವಣೆ ಆಟಗಾರರು ರಿಂಕು ಸಿಂಗು, ಶುಭ್ಮನ್ ಗಿಲ್ಲು ಮತ್ತು ಖಲೀಲ್ ಅಹಮದ್ ಇದ್ದಾರೆ ಅಂತ ಹೇಳ್ಬೇಕು. ಮತ್ತು ಅವಿಶ್ ಖಾನ್ ಅವರು ಇದ್ದಾರೆ ಅಂತ ಹೇಳ್ಬೇಕು. ಇವರು ಬದಲಾವಣೆ ಆಟಗಾರರು ಅಂತ ಹೇಳ್ಬೇಕು. ಇದು ನಮ್ಮ ಟೀಮ್ ಇಂಡಿಯಾದ ವರ್ಲ್ಡ್ ಕಪ್ ಸ್ಕ್ವಾಡ್ ಅಂತ ಹೇಳ್ಬೇಕು. ಇದರಲ್ಲಿ ನಿಮಗೆ ಯಾರು ಇರಬೇಕಿತ್ತು, ಯಾರು ಇರಬಾರ್ದು ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ನನಗಂತೂ ತುಂಬಾ ಚೆನ್ನಾಗಿ ಕಾಣಿದೆ ವರ್ಲ್ಡ್ ಕಪ್ ಅಂತ ಹೇಳಬೇಕು. ಆದರೂ ಕೂಡ ಏನೋ ಒಂಥರ ಖಾಲಿ ಖಾಲಿ ಹೊಡೆದಿದೆ ವರ್ಲ್ಡ್ ಕಪ್ ಸ್ಕ್ವಾಡ್ ಇದೆ ಅಂತ ನನಗಂತ ಅನ್ಸುತ್ತೆ ಅಂತ ಹೇಳ್ಬೇಕು. ಅದೇನಂತ ಗೊತ್ತಾಯ್ತಲ್ಲ, ಒಟ್ಟು ಎಲ್ಲೋ ಅಂತ ಖಾಲಿ ಖಾಲಿ ಹೊಡೆದಿದೆ ವರ್ಲ್ಡ್ ಕಪ್ ಸ್ಕ್ವಾಡ್ ಅಂತ ಹೇಳ್ಬೇಕು. KL Rahul ಹಾಕೊಂಡಿತ್ತು ಅಂದರೆ ತುಂಬ ಹೆಲ್ಪ್ ಆಗೋದು ಅಂತ ಹೇಳ್ಬೇಕು. ಯಾಕಂದರೆ ಅವ್ರು ಓಪನಿಂಗ್ ಆಡ್ತಾರೆ, ಡೆತ್ತಲ್ಲೂ ಬಂದು ಆಡ್ತಾರೆ ಮತ್ತು ಎಲ್ಲ ತಲೂ ಆಡ್ತಾರೆ ಅಂತ ಹೇಳ್ಬೇಕು. ಆದರೆ KL Rahul ಅಷ್ಟೊಂದು ಫಾರ್ಮಲ್ಲಿ ಅವ್ರ ಮೇಲೆ ನಂಬಿಕೆ ಇಟ್ಟಿದೆ ಅಂತ ಹೇಳ್ಬೇಕು. ನಮ್ಮ ಸಿರಾಜ್ ಮಿಯಾ, ನಮ್ಮ RCB ಹುಡುಗ ಗುರು. ಯಾಕಂದರೆ ಅವ್ರಿಗೊಂದು ಬ್ಯಾಡ್ ಗೇಮ್ ಆಗಿರ್ಬೋದು ಈ ವರ್ಷ, ಯಾವುದು ಕೂಡ ಯಾರೋ ಬೌಲರ್ಸ್ ಕೂಡ ಸಕ್ಸಸ್ ಆಗಿಲ್ಲ ಅಂತ ಹೇಳ್ಬೇಕು. ಯಾಕಂದರೆ ಆ ರೀತಿ ಪಿಚ್ ಮಾಡಿ ಅಂತ ಹೇಳ್ಬೇಕು. ಮತ್ತು ಬೌಲರ್ಸ್ಗಳು ಕೂಡ ಎಲ್ಲ ತುಂಬ ಹತ್ರ ಇಟ್ಟಿದೆ ಅಂತ ಹೇಳ್ಬೇಕು. ಆ ಕಾರಣ ಆ ದೃಷ್ಟಿಯಿಂದ ಯಾರು ಕೂಡ ವರ್ಲ್ಡ್ ಕಪ್ ಸ್ಕ್ವಾಡ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾಕಂದರೆ ಅವ್ರ ಮೇಲೆ ನಂಬಿಕೆ ಇಟ್ಟು ಎಕ್ಸ್ಪೀರಿಯನ್ಸ್ ತಾಂಡಿ ವರ್ಲ್ಡ್ ಕಪ್ ಸ್ಕ್ವಾಡ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಬೇಕು. ಸಿರಾಜ್ ಅವರಲ್ಲಿ ಬೇಕೇ ಬೇಕಾಗ್ತದೆ ಅಂತ ಹೇಳ್ಬೇಕು. ಯಾಕಂದರೆ ಅಲ್ಲಿ ಬೌಂಡ್ರೀಸ್ ಕೂಡ ದೊಡ್ಡ ಇರುತ್ತೆ ಮತ್ತು ಅಲ್ಲಿ ಸ್ಲೋ ಪಿಚ್ಚಲ್ಲಿ ಸ್ಲೋ ರನ್ ಎಲ್ಲ ಮಿಕ್ಸ್ ಮಾಡ್ತಾರೆ, ಹೆಲ್ಪ್ ಸಿಗುತ್ತೆ, ಅಲ್ಲಿ ಬೌಲರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಬೇಕು. ಅಲ್ಲಿ ಬ್ರೇಕ್ ತಂದ್ಕೊಡೋಂಥ ಬೌಲರ್ಸ್ ಬೇಕು ಅಂತ ಸಿರಾಜ್ನ ಹಾಕೊಂಡಿದ್ದಾರೆ ಅಂತ ಹೇಳ್ಬೇಕಿನ್ನ ಶಿವಮ್ ದುಬೆ ಅವರು ಕೂಡ ಒಳ್ಳೆ ಫಾರ್ಮ್ ಅಂತ ಹೇಳ್ಬೇಕು, ಒಳ್ಳೆ ಬಿಗ್ ಹಿಟರ್ ಅಂತ ಹೇಳ್ಬೇಕು. ಅಲ್ಲಿ ಬೌಂಡ್ರೀಸ್ಗಳು ದೊಡ್ಡ ಶಿವಮ್ ದುಬೆ ಅವರು ಕ್ರಿಯೇಟ್ ಮಾಡ್ತಾರೆ ಅಂತ ಹೇಳ್ಬೇಕು. ಯಶಸ್ವಿ ಜೈಸ್ವಾಲ್ ಅವರಿಗೆ ಚಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಅವರು ಕೂಡ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಅಂತ ಹೇಳಬೇಕು ಗುರು. ಇನ್ನು ಸಂಜು ಸ್ಯಾಮ್ಸಂಗ್ ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ ವರ್ಲ್ಡ್ ಕಪ್ಗೆ ಅಂತ ಹೇಳಬೇಕು. ಅವರು ಕೂಡ ಪ್ರಯತ್ನ ಪಟ್ಟಿ ಪಟ್ಟಿ ಫೇಲ್ ಆಗೋದು ಅಂತ ಹೇಳಬೇಕು. ಈ ವರ್ಷ ಕಮ್ ಬ್ಯಾಕ್ ಮಾಡಿ ಅಂತ ಹೇಳಬೇಕು. ಇದು ಸೆಟಲ್ ಆಗಿರುವಂಥ ಇಂಡಿಯನ್ ಟೀಮ್ ಅಂತ ಅನ್ಸುತ್ತಾ ಇರುವಂಥ ಕಾಣಿಸೋ ಕಮೆಂಟ್ ಮಾಡಿ, ಯಾರು ಇರಬೇಕಿತ್ತು ಯಾರು ಇರಬಾರ್ದು ಅಂತ. Captain Rishabh Pant, vice captain Hardik Pandya ಅಂತ ಹೇಳಬೇಕು. ಸಿಗೋಣ ಎಷ್ಟು ತಡ, ಬಾಯ್ ಬಂದ ನಮಸ್ಕಾರ. ವರ್ಲ್ಡ್ ಕಪ್ ನಮ್ದು ಆಗಲೇಬೇಕು ಮತ್ತು ಈ ವರ್ಷ RCB cup ಆಗಲೇಬೇಕು. ಏನಂತೀರ? ಸಿಗೋಣ.